ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ಗಣಪತಿ ಹಬ್ಬದ ದಿನದ ವಿಡಿಯೋ ಈಗ ನೀವು ನೋಡ್ತಾ ಇರೋದು. ಹಿಂದಿನ ದಿನ ಗೌರಿ ಹಬ್ಬ ಆದ್ದರಿಂದ ಅಮ್ಮನ ಮನೆಯಿಂದ ಬರೋದು ಸ್ವಲ್ಪ ತಡ ಆಯಿತು. ಬಂದು ಗಣಪತಿನೆಲ್ಲ ತೊಗೊಂಡು ಬಂದು ಮತ್ತು ರಾತ್ರಿ ಊಟ ಮಾಡಿ ಮತ್ತು ಕೆಲವು ತಯಾರಿಗಳನ್ನ ಮಾರನೇ ದಿನಕ್ಕೆಲ್ಲ ಮಾಡಿಕೊಂಡು ಮಲಗಿದ್ದು. ಬೆಳಗ್ಗೆ ಬೇಗನೆ ಎದ್ದು ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಬೆಳಗಿನ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಗಣಪಂಗೆ ಭೋಜನ ಅಂದರೆ ತುಂಬ ಇಷ್ಟ ಅಲ್ವಾ? ಅವನಿಗೆ ಮೂರು ಮೂರು ಹೊತ್ತು ಪೂಜೆ ಮಾಡಿ ನೈವೇದ್ಯ ಇಡಬೇಕು ಅಂತ ಹೇಳ್ತಾರೆ. ಅವನಿಗೆ ತುಂಬ ಹಸಿವಂತೆ, ನಾವು ಅವನ ಹೊಟ್ಟೆ ಎಷ್ಟು ತುಂಬಿಸ್ತೀವೋ ಅಷ್ಟು ಖುಷಿ ಪಡ್ತಾನಂತೆ. ಹಾಗಾಗಿ ಈಗ ಬೆಳಗಿನ ಪೂಜೆಗೆ ಸಿಹಿ ಕಡುಬು ಅಥವಾ ಮೋದಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗಣಪತಿನ ಮೋದಕ ಪ್ರಿಯ ಅಂತ ಕರೀತಾರೆ. ಹಾಗಾಗಿ ಅವನಿಗೆ ಬಹಳ ಇಷ್ಟವಾದ ಮೋದಕನ ಬೆಳಗ್ಗೆ ಪೂಜೆಗೆ ಮೊದಲು ನೈವೇದ್ಯ ಮಾಡಬೇಡ ಅಂತ ಹೇಳಿ ಬೆಳಗ್ಗೆನೆ ಮೋದಕ ಮಾಡ್ಕೊಳ್ತಾ ಇದ್ದೀನಿ. ಇದು ಪ್ರತಿ ಸಲ ಮಾಡಿದಾಗಲೂ ಏನಾದರೂ ಒಂದು ಕರೆಕ್ಟಾಗೇ ಬರ್ತಾ ಇರಲಿಲ್ಲ, ಅಥವಾ ಈ ಮೋಲ್ಡಲ್ಲಿ ಮಾಡೋಕ್ಕೆ ನನಗೆ ಬರ್ತಾ ಇರಲಿಲ್ವೋ ಗೊತ್ತಿಲ್ಲ. ಆದರೆ ಈ ವರ್ಷ ಮಾತ್ರ ಮೋದಕಗಳಂತೂ ಪರ್ಫೆಕ್ಟಾಗಿ ಬಂತು. ಇವತ್ತು ನಮ್ಮ ಗಣಪತಿಗೆ ಏನೇನು ಇಷ್ಟನೋ ಅದನ್ನೆಲ್ಲ ಮಾಡಿ, ಜೊತೆಗೆ ನನಗೇನೇನು ಚೆನ್ನಾಗಿ ಮಾಡೋಕ್ಕೆ ಬರುತ್ತೋ ಎಲ್ಲದನ್ನು ಮಾಡಿ ಆ ಗಣಪತಿಗೆ ಮಧ್ಯಾಹ್ನ ಮಹಾನೈವೇದ್ಯ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಅಡುಗೆ ಆಗಿದೆ ಇಷ್ಟೊತ್ತಿಗೆ, ಇನ್ನೂ ಸ್ವಲ್ಪ ಮಾಡೋದು ಬಾಕಿ ಇದೆ. ಹಾಗಾಗಿ ಬೆಳಗಿನ ಪೂಜೆ ನೈವೇದ್ಯ ಎಲ್ಲ ಮುಗಿಸಿ ಅದಾದಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬ ಅಂದರೆ ನಮ್ಮ ಸಮನ್ವಿಗಂತೂ ಅದು ಏನೋ ಒಂಥರ ಖುಷಿ. ಅವಳಿಗೆ ಹಬ್ಬ ಮಾಡೋದು ಖುಷಿನೋ ಅಥವಾ ಎದ್ದು ಹೊಸ ಬಟ್ಟೆ ಹಾಕ್ಕೊಂಡು ಅಲಂಕಾರ ಮಾಡಿಕೊಂಡು ಪೂಜೆ ಮಾಡೋದು ಖುಷಿನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಹಬ್ಬ ಅಂದರೆ ಅವಳಿಗೊಂದು ದೊಡ್ಡ ಸಂಭ್ರಮ. ನಮ್ಮ ಮನೇಲಿ ಹಿಂದಿನ ದಿನ ಗೌರಿ ಥರ ಅಥವಾ ಗೌರಿ ಪೂಜೆ ಮಾಡಿರಲಿಲ್ಲ ಅಲ್ವಾ? ಸೊ ಗಣಪತಿ ಹಬ್ಬದ ದಿನವೇ ಗೌರಮ್ಮನೂ ಕೂರಿಸಿ ಗೌರಿ ಗಣಪತಿ ಇಬ್ರಿಗೂ ಅವತ್ತಿನ ದಿವಸನೇ ಪೂಜೆ. ನಮ್ಮನೇಲಿ ಸಾಮಾನ್ಯ ಯಾವಾಗ್ಲೂ ಮಣ್ಣಿನ ಗಣಪತಿನೇ ತರೋದು. ಯಾವಾಗಲೂ ಒಂದೇ ಒಂದು ವರ್ಷ ಬಣ್ಣದ ಗಣಪತಿ ತಂದಿದ್ದಷ್ಟೇ. ಅದು ಬಣ್ಣದಂತಂದರೆ ಮಣ್ಣಿನ ಗಣಪತಿಗೆ ಲೈಟಾಗಿ ಬಣ್ಣ ಹಚ್ಚಿರೋದು, ಇಲ್ಲ ಅಂತಂದರೆ ಆದಷ್ಟು ನಾವು ಮಣ್ಣಿನ ಗಣಪತಿನೇ ತೊಗೊಂಡು ಬರ್ತೀವಿ. ಮತ್ತು ಆ ನೈವೇದ್ಯ ಎಲ್ಲ ರೆಡಿ ಮಾಡಿ ಗಣಪತಿ ಗೌರಮ್ಮನ ಕೂರಿಸಿ ಹೂವೆಲ್ಲ ಹಾಕಿದ ಮೇಲೆ ಕುಂಕುಮ ಎಲ್ಲ ಇಟ್ಟು ಒಂದು ಸ್ವಲ್ಪ ಅಲಂಕಾರ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮತ್ತು ಶಾರ್ಟ್ಸಲ್ಲಿ ನಾನು ಈ ವಿಡಿಯೋ ಹಾಕಿದ್ದಾಗ ಸುಮಾರು ಜನ ದೇವರು ಇದು ಕುಂಕುಮನ ಉಂಗುರದ ಬೆರಳಲ್ಲಿ ಹಚ್ಚಬೇಕು, ಈ ಬೆರಳಲ್ಲಿ ಹಚ್ಚಬಾರ್ದು ಅಂತೆಲ್ಲ ಹೇಳ್ತಾಯಿದ್ರಿ. ಆ್ಯಕ್ಚುಲಿ ಏನು ಗೊತ್ತಾ, ಎಲ್ಲರೂ ಹೇಳೋದನ್ನ ಕೇಳಿಕೊಂಡು ಸುಮ್ಮನೆ ಓ ಹೌದಾ ಅದೇ ನಿಜನಾ ಅಂತ ದಯವಿಟ್ಟು ಫಾಲೋ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಗೊತ್ತಾ, ಪ್ರತಿಯೊಂದು ಬೆರಳಲ್ಲಿ ಕುಂಕುಮ ಇಟ್ಕೊಳ್ಳೋದಕ್ಕೂ ಅದರದ್ದೇ ಅರ್ಥ ಇದೆ. ಕರೆಕ್ಟ್, ಉಂಗುರದ ಬೆರಳಲ್ಲಿ ಕುಂಕುಮ ಹಚ್ಕೊಳ್ಬೇಕು. ಆದರೆ ಅದೇನು ಗೊತ್ತಾ, ನಮಗೆ ನಾವೇ ಕುಂಕುಮ ಹಚ್ಕೊಳ್ಬೇಕಾದ್ರೆ ಉಂಗುರದ ಬೆರಳಲ್ಲಿ ಹಚ್ಕೊಳ್ಬೋದು. ಆದರೆ ನಾವು ಅಂದರೆ 5 ಬೆರಳದು ಏನು ಸಿಂಬಾಲಿಸಮ್ ಅಂತ ಒಂದ್ಸಲಿ ಹೇಳ್ಬಿಡ್ತೀನಿ. ಈಗ ನೀವು ಗಮನಿಸಿದರೆ ಈ ನಾರ್ತ್ ಇಂಡಿಯಾ ಕಡೆ ಎಲ್ಲನೂ ಇದು ಹೆಬ್ಬೆರಳಲ್ಲಿ ಕುಂಕುಮನ ಹಚ್ತಾರೆ. ಎಸ್ಪೆಷಲಿ ಗಂಡಸರಿಗೆ ಇದು ಮಾಡ್ಬೇಕಾದ್ರೆ ಹೆಬ್ಬೆರಳಲ್ಲಿ ಕುಂಕುಮ ಹಚ್ತಾರೆ. ಹೆಬ್ಬೆರಳಲ್ಲಿ ಕುಂಕುಮ ಹಚ್ಚಿದಾಗ ಏನಂತಂದರೆ ವಿಕ್ಟ್ರಿ ಅಥವಾ ಜಯ ಸಿಗಲಿ ಅಥವಾ ಯಶಸ್ಸು ಸಿಗಲಿ ಅನ್ನೋ ಒಂದು ಅರ್ಥ ಅಥವಾ ಒಂದು ಇದು ಬರುತ್ತೆ. ಮತ್ತು ಇಂಡೆಕ್ಸ್ ಫಿಂಗರ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಕುಂಕುಮ ಹಚ್ಕೊಂಡಾಗ ಅಥವಾ ಹಚ್ಚಿದಾಗ ಎಸ್ಪೆಷಲಿ ನೀವು ಇಂಡೆಕ್ಸ್ ಫಿಂಗರಲ್ಲಿ ಕುಂಕುಮನ ದೇವ್ರುಗಳಿಗೆ ಅಂದರೆ ಮೋಕ್ಷ ಪಡೆಯೋದಕ್ಕೋಸ್ಕರ ಈ ಬೆರಳಲ್ಲಿ ಅದು ಮೋಕ್ಷ ಅಥವಾ ವೈರಾಗ್ಯ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ನಾವು ಇಂಡೆಕ್ಸ್ ಫಿಂಗರಲ್ಲಿ ನಾವೇ ಹಚ್ಕೊಂಡ್ರೂ ಅಥವಾ ದೇವರಿಗೆ ಹಚ್ಚಿದ್ರೇನು. ಮತ್ತು ಮಧ್ಯದ ಬೆರಳಲ್ಲಿ ಕುಂಕುಮ ಹಚ್ಕೊಂಡ್ರೆ ನಮಗೆ ದೀರ್ಘ ಆಯಸ್ಸು ಅಥವಾ ಆಯಸ್ಸು ವೃದ್ಧಿ ಆಗತ್ತೆ ಅಂತ ಹೇಳ್ತಾರೆ. ಅಂದರೆ ಲಾಂಗ್ ಲೈಫ್ ಇರೋ ಥರ ಆಗತ್ತೆ ಅಂತ ಹೇಳ್ತಾರೆ. ಮತ್ತು ನಮ್ಮ ಇವಾಗ ಉಂಗುರದ ಬೆರಳಲ್ಲಿ ಹಚ್ಕೊಳ್ಳಿ ಅಂತ ಏನು ಹೇಳ್ತಾರೆ, ಉಂಗುರದ ಬೆರಳಲ್ಲಿ ಕುಂಕುಮ ಹಚ್ಕೊಂಡಾಗ ಏನಾಗುತ್ತೆ, ಇಲ್ಲಿ ನಮಗೆ ಆಜ್ಞಾ ಚಕ್ರ ಏನಿರುತ್ತೆ ಅದು ಆ್ಯಕ್ಟಿವೇಟ್ ಆಗುತ್ತೆ ಅಂತ ಹೇಳ್ತಾರೆ. ಮತ್ತೊಂದು ಏನಂತಂದರೆ ಉಂಗುರದ ಬೆರಳಲ್ಲಿ ಸೂರ್ಯನ ಶಕ್ತಿ ಇರುತ್ತೆ. ಸೊ ಉಂಗುರದ ಬೆರಳಲ್ಲಿ ಕುಂಕುಮ ಹಚ್ಕೊಂಡಾಗ ಸೂರ್ಯನ ಶಕ್ತಿ ಆ್ಯಕ್ಟಿವೇಟ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಪ್ರತಿಯೊಂದು ಬೆರಳಿಗೂ ಅದರದ್ದೇ ಆದ ಒಂದು ಸಿಂಬಾಲಿಸಮ್ ಇದೆ. ಹಾಗಾಗಿ ಯಾವ ಬೆರಳಲ್ಲಿ ಹಚ್ಚಿದ್ರೂ ತಪ್ಪು ಅಥವಾ ಆ ಥರ ಮಾಡಬಾರ್ದು ಅಂತಲ್ಲ, ಆಯಾ ಬೆರಳಿಗೆ ಅದರದ್ದೇ ಆದಂಥ ಒಂದು ಅರ್ಥ ಇದೆ. ಹಾಗಾಗಿ ನಮಗೆ ಯಾವ್ದು ಬೇಕೋ ಅದಕ್ಕೆ ತಕ್ಕಂಗೆ, ನಿಮಗೆ ದೀರ್ಘ ಆಯಸ್ಸು ಬೇಕು ಅಥವಾ ಆಯಸ್ಸು ವೃದ್ಧಿ ಆಗಬೇಕು ಅಂತಂದರೆ ನೀವು ಮಧ್ಯದ ಬೆರಳಲ್ಲಿ ಕೂಡ ಕುಂಕುಮ ಹಚ್ಕೊಳ್ಬೋದು. ದೇವರಿಗೆ ಯಾಕೆ ಈ ತೋರು ಬೆರಳಲ್ಲಿ ಹಚ್ತೀನಿ ಅಂತಂದರೆ ಆವಾಗಲೇ ಹೇಳ್ದಂಗೆ ಮೋಕ್ಷ ಅಥವಾ ವೈರಾಗ್ಯ ಪ್ರಾಪ್ತಿಗೆ ಅಂತ ಹೇಳಿದ್ರಲ್ವ, ಹಾಗಾಗಿ ಆದಷ್ಟು ನಾನು ಆ ಬೆರಳಲ್ಲೇ ಕುಂಕುಮ ಹಚ್ತೀನಿ ಅಷ್ಟೇ. ಸುಮಾರು ಜನಕ್ಕೆ ಆ ಥರ ನಂಬಿಕೆ ಇದೆ, ಬರೀ ಉಂಗುರದ ಬೆರಳಲ್ಲಿ ಮಾತ್ರ ಕುಂಕುಮ ಹಚ್ಕೊಳ್ಬೇಕು, ಮಿಕ್ಕಿದೆಲ್ಲ ರಾಂಗು, ಹಚ್ಕೊಳ್ಳೇಬಾರ್ದು ಅಂತ. ಆ ಥರ ಎಲ್ಲ ಏನೂ ಇಲ್ಲ. ಈಗ ಏನೇನು ಹೇಳಿದೆ, 4 ಬೆರಳಲ್ಲೂ ಹಚ್ಕೊಂಡ್ರೆ ಯಾವ್ಯಾವ ಥರ ಅಂತ ಅದೇ ಆಗತ್ತೆ ಹೊರತು ಮತ್ತೇನು ಕೆಡುಕಾಗತ್ತೆ ಅಂತೆಲ್ಲ ಏನೂ ಇಲ್ಲ. ಮತ್ತಿಲ್ಲಿ ಗಣಪತಿ ಮಹಾನೈವೇದ್ಯ ರೆಡಿ ಆಯಿತು. ಏನೇನು ಮಾಡಿದ್ದೆ ಅಂದರೆ 2 ಥರದ ಪಲ್ಯ, 2 ಥರದ ಕೋಸಂಬರಿ, ಆಲೂಗೆಡ್ಡೆ ಮೊಸರು ಸಾಸಿವೆ ಮತ್ತು ಕಾಯಿ ಸಾಸಿವೆ ಚಿತ್ರಾನ್ನ ಮಾಡಿದ್ದೆ, ಶಾವಿಗೆ ಪಾಯಸ. ಜೊತೆಗೆ ಭಾನುವಾರ ದಿನವೇ ನಾನು ಚಕ್ಲಿ ಅಂದರೆ ನಾನು ನಮ್ಮಮ್ಮ ಇಬ್ಬರು ಸೇರಿಕೊಂಡು ಚಕ್ಲಿ, ಕೋಡ್ಬಳೆ, ರವೆ ಉಂಡೆ, ಶಂಕರಪೋಳಿ, ಅದಾದಮೇಲೆ ಬೇಸನ್ ಲಾಡು ಇದೆಲ್ಲ ಮಾಡ್ಕೊಂಡಿದ್ವಿ. ಅದನ್ನು ಎಲ್ಲ ಎಲೆಯಲ್ಲಿ ಬಡಿಸಿದ್ದಾಯಿತು. ಜೊತೆಗೆ ಈ ಸಲ ಒಂದು ವಿಶೇಷವಾದ ಕೋಸಂಬರಿ ಮಾಡಿದ್ದೆ. ಅದೇನಂತಂದರೆ ಸೀಬೆ ಹಣ್ಣಿನ ಕೋಸಂಬರಿ. ಓ, ಎಷ್ಟು ರುಚಿಯಾಗಿತ್ತು ಗೊತ್ತಾ, ತುಂಬಾ ರುಚಿಯಾಗಿತ್ತು ಸೀಬೆ ಹಣ್ಣಿನ ಕೋಸಂಬರಿ. ಜೊತೆಗೆ ಎರಡು ಥರ ಪಲ್ಯ ಮಾಡಿದ್ದೆ, ಕೋಸು ಮತ್ತು ಎಲ್ಲ ತರಕಾರಿ ಹಾಕಿ ಒಂದು, ಮತ್ತೊಂದು ಆಲೂಗೆಡ್ಡೆ ಪಲ್ಯ ಮಾಡಿದ್ದೆ. ಇಷ್ಟಾದಮೇಲೆ ಅನ್ನ, ಸಾರು, ತವೆ, ತುಪ್ಪ ಇಷ್ಟೆಲ್ಲ ಹಾಕಿ ದೇವರಿಗೆ ಮಹಾನೈವೇದ್ಯ ಮಾಡಿದ್ದಾಯಿತು. ಪೂಜೆ ಹೊತ್ತಿಗೆ ಅಂದರೆ ಮಧ್ಯಾಹ್ನದ ಪೂಜೆ ಹೊತ್ತಿಗೆ ನಮ್ಮಮ್ಮ ಅಪ್ಪಾಜಿ ಬಂದಿದ್ದರು. ಅಂದರೆ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಮ್ಮನೆ ಗಣಪತಿನ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದರು. ಗಣಪತಿ ಅಂತೂ ಆಲ್ಮೋಸ್ಟ್ ಎಲ್ಲರಿಗೂ ತುಂಬ ಅತ್ಯಂತ ಪ್ರೀತಿ ಪಾತ್ರವಾದ ದೇವರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದರೆ ಪ್ರತಿಯೊಬ್ಬರಿಗೂ ಗಣಪತಿ ಅಂದರೆ ತುಂಬ ಇಷ್ಟ. ಅದರಲ್ಲೂ ಬಾಲ ಗಣಪತಿ ಅಂತಂದರೆ ಇನ್ನಷ್ಟು ಇಷ್ಟ. ವಿದ್ಯಾಬುದ್ಧಿ ಕೊಡ್ತಾನೆ ಅಂತ ಎಲ್ಲ ಓದೋ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆಲ್ಲ ಗಣಪತಿ ಅಂದರೆ ಇನ್ನಷ್ಟು ಇಷ್ಟ. ಒಂದು ಹೇಳ್ತಾರೆ, ಗಣಪತಿ ನಮ್ಮ ಮೂಲಾಧಾರ ಚಕ್ರದಲ್ಲಿ ಇರ್ತಾನಂತೆ. ಗಣಪತಿನ ಎಷ್ಟು ಆರಾಧನೆ ಮಾಡ್ತೀವೋ ನಮ್ಮ ಮೂಲಾಧಾರ ಚಕ್ರ ಆ್ಯಕ್ಟಿವೇಟ್ ಆಗುತ್ತೆ ಅಂತ ಹೇಳ್ತಾರೆ. ಮತ್ತೊಂದೇನು ಗೊತ್ತಾ, ಗಣಪತಿನ ಪೂಜೆ ಮಾಡಿದ್ರೆ ಶಿವ ಪಾರ್ವತಿನೇ ಪೂಜೆ ಮಾಡಿದಷ್ಟು ಫಲ ಸಿಗತ್ತಂತೆ. ಯಾಕಂತಂದರೆ ಗಣಪತಿ ಕತೆ ಗೊತ್ತಲ್ವ ನಮಗೆ. ಗಣಪತಿ ಅಮ್ಮ ಪಾರ್ವತಿ ಗಣಪತಿನ ಸೃಷ್ಟಿ ಮಾಡಿರ್ತಾಳೆ ತನ್ನ ಮೈಯಿಂದ ಕೊಳೆ ತೆಗೆದು. ಆಗ ಶಿವಪ್ಪನಿಗೆ ಗೊತ್ತಿರೋದಿಲ್ಲ, ಬಂದು ಗಣಪತಿ ತಲೆ ಕತ್ತರಿಸ್ಬಿಡ್ತಾನೆ. ಆಗ ಪಾರ್ವತಿ ಅಳ್ತಿರ್ತಾಳೆ, ಇಲ್ಲ ನನ್ನ ಮಗ ನಂಗೆ ವಾಪಸ್ ಬೇಕು ಅಂತ ಹೇಳಿದಾಗ ಎಲ್ಲಿಂದನೋ ಆನೆ ಉತ್ತರ ದಿಕ್ಕಿಗೆ ತಲೆ ಹಾಕ್ಕೊಂಡು ಮಲಗಿರುವಂಥ ಆನೆ ತಲೆ ತಂದು ಗಣಪತಿಗೆ ಫಿಕ್ಸ್ ಮಾಡ್ತಾರೆ. ಈ ಕತೆ ನಮ್ಮೆಲ್ರಿಗೂ ಗೊತ್ತಿದೆ. ಸೊ ಈಗೇನಾಗಿದೆ, ಶರೀರ ಏನಿದೆ ಅದು ತಾಯಿ ಕೊಟ್ಟಿದ್ದು, ಶಿರ ಏನಿದೆ ಅದು ತಂದೆ ಕೊಟ್ಟಿದ್ದು. ಹಾಗಾಗಿ ಶಿವ ಪಾರ್ವತಿ ಇಬ್ಬರ ಒಂದು ಎನರ್ಜಿ ಗಣಪತಿಯಲ್ಲಿದೆ. ಹಾಗಾಗಿ ನಾವು ಗಣಪತಿನ ಪೂಜೆ ಮಾಡಿದ್ರೆ ಶಿವ ಪಾರ್ವತಿ ಸಮೇತ ಪೂಜೆ ಮಾಡಿದಷ್ಟು ಪುಣ್ಯ ನಮಗೆ ಸಿಗತ್ತಂತೆ. ಗಣಪತಿಯಲ್ಲಿ ಜಸ್ಟ್ ಗಣಪತಿನ ನೋಡಿದ್ರೆ ನಾವು ಎಷ್ಟೋ ವಿಷಯಗಳನ್ನ ಕಲಿಬೋದು. ಅವನ ಅಪಿಯರೆನ್ಸಿಂದ ಆಗಿರಬಹುದು, ಅದರಿಂದನೇ ನಾವು ಸಾಕಷ್ಟು ವಿಷಯಗಳನ್ನ ಕಲಿಬೋದು. ಈಗ ನೋಡಿ, ಗಣಪತಿ ಕಿವಿ ಎಷ್ಟು ದೊಡ್ಡದಾಗಿರುತ್ತೆ ಅಲ್ವಾ. ಸೊ ಗಣಪತಿ ಕಿವಿ ನಮಗೇನು ಸಂದೇಶ ಕೊಡುತ್ತೆ, ಜಾಸ್ತಿ ಒಳ್ಳೆಯದನ್ನು ಕೇಳಿಸ್ಕೊಳ್ಳಿ, ಅನ್ನೆಸೆಸರಿ ಆಗಿರೋ ವಿಷಯಗಳನ್ನಾಗಿರಬಹುದು ಅಥವಾ ಮಾತುಗಳನ್ನಾಗಿರ್ಬೋದು ಕಿವಿ ಮೇಲೆ ಹಾಕೋಬಾರ್ದು ಅನ್ನೋ ಒಂದು ಸಂದೇಶ ಸಾರುತ್ತೆ. ಮತ್ತು ಗಣಪತಿ ಕಣ್ಗಳು, ಪುಟಾಣಿ ಕಣ್ಗಳು. ಸೊ ಪುಟಾಣಿ ಕಣ್ಗಳು ಏನು ಸಂದೇಶ ಸಾರುತ್ತೆ ಅಂತಂದರೆ, ಜೀವನದಲ್ಲಿ ಕಾನ್ಸಂಟ್ರೇಷನು, ಫೋಕಸ್ನ ಜಾಸ್ತಿ ಮಾಡ್ಕೊಳ್ಬೇಕು ಅಂತ. ಈಗ ನೋಡಿ, ನಮ್ಮ ಕಣ್ಣು ಹೇಗಿರುತ್ತೆ, ಅದನ್ನೇ ಒಂದು ಸ್ವಲ್ಪ ಸಣ್ಣ ಮಾಡಿ ನೋಡಿದಷ್ಟು ಫೋಕಸ್ ಜಾಸ್ತಿ ಆಗುತ್ತೆ ಅಲ್ವಾ. ಹಾಗೆಯೇ ಪುಟಾಣಿ ಕಣ್ಗಳಿಂದ ಫೋಕಸ್ ಜಾಸ್ತಿ, ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ಕೊಳ್ಳಿ ಅಂತ ಗಣಪತಿ ಕಣ್ಗಳು ಸಂದೇಶ ಸಾರುತ್ತೆ. ಮತ್ತು ಗಣಪತಿ ಉದ್ದವಾದ ಸೊಂಡ್ಲಿಂದ ಏನು ಕಲಿಬೇಕು ಅಂತಂದರೆ, ನಮ್ಮ ಬುದ್ಧಿಗೂ ಮತ್ತು ನಾವು ಮಾಡೋ ಕೆಲಸಕ್ಕೂ ಒಂದು ಬ್ಯಾಲೆನ್ಸ್ ಇರಬೇಕು ಅನ್ನೋ ಒಂದು ಸಂದೇಶ ಸಾರತ್ತೆ. ಮತ್ತು ಗಣಪತಿ ಅಂದ ತಕ್ಷಣ ಎಲ್ಲರ ಕಣ್ಣು ಮುಂದೆ ಬರೋದು ಗಣಪತಿಯ ಮುದ್ದಾದ ಡೊಳ್ಳು ಹೊಟ್ಟೆ ಅಲ್ವಾ. ಸೊ ಅಷ್ಟು ಡೊಳ್ಳು ಹೊಟ್ಟೆನಲ್ಲಿ ಅಲ್ಲಿ ಏನು ಹಾಕ್ಕೊಂಡ್ರೂ ಜೀರ್ಣಿಸ್ಕೊಳ್ತಾನೆ. ಹಾಗೆಯೇ ನಮ್ಮ ಜೀವನದ ಕಷ್ಟಗಳನ್ನ, ನೋವುಗಳನ್ನ, ಸಮಸ್ಯೆಗಳನ್ನೆಲ್ಲ ಹೊಟ್ಟೆಗೆ ಹಾಕ್ಕೊಂಡು ಹಾಗೇ ಜೀರ್ಣಿಸ್ಕೊಂಬಿಡ್ಬೇಕು. ಅದನ್ನು ತಲೆಗೆ ತಗೊಂಡು ಸ್ಟ್ರೆಸ್ ಮಾಡ್ಕೊಳ್ಬಾರ್ದು ಅನ್ನೋ ಒಂದು ಸಂದೇಶನ ಗಣಪತಿಯ ಮುದ್ದು ಡೊಳ್ಳು ಹೊಟ್ಟೆ ಸಾರುತ್ತೆ. ಮತ್ತು ಗಣಪತಿಗೆ 4 ಕೈಗಳಲ್ವ. ಸೊ ಪಾಶ, ಅಂಕುಶ, ವರಹಸ್ತ, ಅಭಯಹಸ್ತ ಅಂತ ಅಲ್ವಾ. ಸೊ ಪಾಶ ಏನು ಹೇಳುತ್ತೆ ಅಂತಂದರೆ, ನಮಗೆ ಬೇಡದಿರೋ ವಿಷಯಗಳ ಕಡೆ, ಬೇಡದಿರೋ ಕಾಮನೆಗಳ ಕಡೆ ಮನಸ್ಸು ಹೋಗಬಾರ್ದು. ಇಲ್ಲೇ ಸ್ಥಿರವಾಗಿ ನಿಂತ್ಕೊಂಡು, ಒಂದೇ ಜಾಗದಲ್ಲಿ ನಿಂತ್ಕೊಂಡು ಬೇಕಾಗಿರೋದನ್ನ ಮಾತ್ರ ಅಚೀವ್ ಮಾಡಿ ಅಂತ ಹೇಳೋಕ್ಕೆ ಪಾಶ ಹಾಕ್ಕೊಳ್ಳಿ ಅಂತ ಹೇಳ್ತಾರೆ. ಮತ್ತು ಅಂಕುಶ, ಅಂಕುಶ ಅಂತಂದರೆ ಕಂಟ್ರೋಲ್. ಯಾವುದಾದ್ರೂ ಇವಾಗ ನೋಡಿ, ಏನೇನೋ ಬೇಕು ಅಂತ ಅನ್ಸತ್ತೆ, ಬೇಕಿದ್ದು ಬೇಡದಿರೋದು ಅನವಶ್ಯಕತೆಗಳೆಲ್ಲನೂ ಮನ್ಸಿಗೆ ತುಂಬ್ಕೊಳ್ತೀವಿ. ಸೊ ಅಂಥದಕ್ಕೆಲ್ಲ ಅಂಕುಶ ಹಾಕಿ ಸ್ಥಿಮಿತದಲ್ಲಿ ಅಥವಾ ಹಿಡಿತದಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ ಅಂಕುಶ ಸಿಂಬಲೈಸ್ ಮಾಡುತ್ತೆ. ಹೀಗೆ ನಮ್ಮ ಮುದ್ದು ಗಣಪತಿಯ ಪ್ರತಿಯೊಂದು ಅಂಗಾಂಗಗಳು ಒಂದೊಂದು ವಿಷಯ ಅಡಗಿದೆ. ಹಾಗಾಗಿ ನಾವು ಬರೀ ಗಣಪತಿ ತಂದು ಪೂಜೆ ಮಾಡಿ ಬಿಟ್ಬಿಡೋದಲ್ಲ, ಅವನು ನಮಗೆ ಏನು ಸಂದೇಶ ಸಾರ್ತಿದ್ದಾನೆ, ಆ ಸಂದೇಶನ ನಾವು ಜೀವನಕ್ಕೆ ಹೇಗೆ ಅಳವಡಿಸ್ಕೊಳ್ಬಹುದು ಅನ್ನೋದನ್ನು ಕಲ್ತ್ಕೊಂಡು ಗಣಪತಿ ಹಬ್ಬ ಮಾಡೋದು ಇನ್ನಷ್ಟು ಸಾರ್ಥಕವಾಗುತ್ತೆ. ಮತ್ತಿಲ್ಲಿ ಸಂಜೆ ಗಣಪತಿಗೆ ಪೂಜೆ ಆರತಿ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಮುಗಿಸಿ ಮರದ ಜೊತೆ, ನಮ್ಮನೆ ಗೌರಮ್ಮಂಗೆ ನಾನು ಮರದ ಜೊತೆ ಕೊಟ್ಟಿರಲಿಲ್ವಲ್ಲ, ಹಾಗಾಗಿ ನಮ್ಮ ಮನೇಲಿ ನಾನು ಮರದ ಜೊತೆ ರೆಡಿ ಮಾಡಿದ್ದೆ. ಒಂದೇ ಒಂದು ಮಾಡಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಜೋಡಿ ಮರದ ಜೊತೆ ಮಾಡಿದ್ದೆ. ಒಂದು ಗೌರಮ್ಮಂಗೆ ಕೊಡೋಕ್ಕೆ ಅಂತ ಹೇಳಿ, ಇನ್ನೊಂದು ನಮ್ಮನೆ ಪುಟಾಣಿ ಗೌರಮ್ಮಂಗೆ ಅಂತ ಹೇಳಿ ಪುಟ್ಟ ಮರದ ಜೊತೆ ರೆಡಿ ಮಾಡಿದ್ದೆ. ಗೌರಮ್ಮಂಗೆ ಮರದ ಜೊತೆ ಎಲ್ಲ ಕೊಟ್ಟು ಅದಾದಮೇಲೆ ಸಮನ್ವಿಗೆ ಪುಟಾಣಿ ಮರದ ಜೊತೆ ರೆಡಿ ಮಾಡಿದ್ನಲ್ಲ, ಅದರಲ್ಲಿ ಅವಳಿಗೆ ಬೇಕಾಗಿದ್ದಂಥ ಬಳೆ, ಸ್ಟಿಕ್ಕರು, ನೇಲ್ ಪಾಲಿಷು, ಆಮೇಲೆ ಇನ್ನೇನು ಲಿಪ್ಸ್ಟಿಕ್ಕು, ಅವಳಿಗೆ ಬೇಕಾಗಿದ್ದಂಥ ಎಲ್ಲ ಪುಟ್ಟ ಪುಟ್ಟ ವಸ್ತುಗಳು, ಕ್ಲಿಪ್ಗಳು, ಇದನ್ನೆಲ್ಲ ಮರದ ಜೊತೆಯಲ್ಲಿ ಹಾಕಿಟ್ಟಿದ್ದೆ. ಮಕ್ಳಿಗೆ ಏನು ಇಷ್ಟನೋ ಅದನ್ನು ಹಾಕಿ ಅವ್ರಿಗೆ ಕೊಟ್ಟರೆ ಇನ್ನಷ್ಟು ಖುಷಿ ಆಗುತ್ತೆ. ಮತ್ತು ದೊಡ್ಡವರಾದಮೇಲೆ ಅವರು ಅದನ್ನೆಲ್ಲ ಮಾಡ್ತಾರಲ್ಲ, ಹಾಗಾಗಿ ಸಮನ್ವಿಗೂ ನಾನು ಯಾವುದೇ ಒಂದು ನಮ್ಮ ಸಂಸ್ಕಾರನ ಹೇಳ್ಕೊಡೋದ್ರಲ್ಲಿ ಹಿಂಜರಿಕೆ ಮಾಡೋದೇ ಇಲ್ಲ. ಪ್ರತಿಯೊಂದನ್ನು ಅವಳು ಕಲ್ತ್ಕೋಬೇಕು. ಪುಟ್ಟ ವಯಸ್ಸಿಂದ ಅವಳು ಕಲ್ತ್ಕೊಂಡ್ರೆ ದೊಡ್ಡವಳಾದ್ಮೇಲೆ ಖಂಡಿತ ಅದನ್ನು ಫಾಲೋ ಮಾಡ್ತಾಳೆ. ಹಾಗಂತ ಒಂದು ನಂಬಿಕೆ ನನಗೆ. ಹಾಗಾಗಿ ಅವಳನ್ನ ಪ್ರತಿಯೊಂದರಲ್ಲೂ ಸೇರಿಸ್ಕೊಳ್ತೀನಿ. ನಮ್ಮ ಸಂಸ್ಕೃತಿ, ನಮ್ಮ ದೇಶದ ಪದ್ಧತಿಗಳು, ಆಚರಣೆಗಳು, ಹಬ್ಬಗಳು ಯಾವುದೂ ನಶಿಸಿ ಹೋಗಬಾರ್ದು ಅಥವಾ ಸ್ಟಾಪ್ ಆಗಬಾರ್ದು, ಅಥವಾ ಏನೋ ಒಂದು ಪೂಜೆ ಮಾಡಬೇಕು, ಗಣಪತಿ ಇಟ್ಟಿದ್ದೀವಿ, ಊದ್ಗಡ್ಡಿ ಹಚ್ಚಿ ಪೂಜೆ ಮಾಡಿದ್ವಿ ಅನ್ನೋ ಥರ ಆಗಬಾರ್ದು. ಪ್ರತಿಯೊಂದು ಸಂಸ್ಕಾರಗಳು, ಆಚರಣೆಗಳು ಮಕ್ಕಳಿಗೆ, ಎಸ್ಪೆಷಲಿ ಈಗಿನ ಮಕ್ಕಳಿಗೆ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ಆದಷ್ಟು ಎಷ್ಟು ಹೇಳ್ಕೊಡೋಕ್ಕೆ ಸಾಧ್ಯನೋ ಅಷ್ಟು ಹೇಳ್ಕೊಡ್ತೀನಿ. ಮತ್ತಿಲ್ಲಿ ಸಂಜೆ ಪೂಜೆ ನೈವೇದ್ಯ ಎಲ್ಲ ಮುಗಿಸಿ ಅದಾದಮೇಲೆ ದೇವರಿಗೆ ಆರತಿ ಮಾಡಿ ಹಬ್ಬ ಮಾಡಿದ್ದಾಯಿತು. ಈ ವರ್ಷದ ಹಬ್ಬ ತುಂಬಾ ಚೆನ್ನಾಗಿತ್ತು. ವರ್ಷ ವರ್ಷ ಚೆನ್ನಾಗೇ ಇರುತ್ತೆ ಹಬ್ಬ. ಈ ವರ್ಷ ನಮ್ಮ ಗುಂಡಣ್ಣ ಇರೋದ್ರಿಂದ ಹಬ್ಬ ಇನ್ನೂ ವಿಶೇಷ ಅನಿಸುತ್ತೆ. ಹೀಗಿತ್ತು ನೋಡಿ ನಮ್ಮ ಮನೆಯ ಈ ವರ್ಷದ ಗೌರಿ ಗಣಪತಿ ಹಬ್ಬ. ಗೌರಿ ಹಬ್ಬದ ವಿಡಿಯೋ ನೀವೆಲ್ಲರೂ ಇನ್ನೂ ನೋಡಿಲ್ಲ ಅಂತಂದರೆ ಒಂದ್ಸಲಿ ಹೋಗಿ ಚೆಕ್ ಮಾಡಿ, ಇಲ್ಲೇ ಟ್ಯಾಗ್ ಮಾಡ್ತೀನಿ ಆ ವಿಡಿಯೋ ಕೂಡ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಹೇಗೆ ಅನಿಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ, ಸರಿನಾ? ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಗಣಪತಿ ಗೌರಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ.